ವೇತನಕ್ಕಾಗಿ ಆಗ್ರಹಿಸಿ ನೌಕರರು ಪ್ರತಿಭಟನೆ ಮಾಡೋದನ್ನ ನಾವು ನೋಡಿದ್ದೇವೆ. ಆದರೆ ಗ್ರಾಮ ಪಂಚಾಯಿತಿ ಮಾಜಿ ಮತ್ತು ಹಾಲಿ ಸದಸ್ಯರೇ ತಮ್ಮ ಬಾಕಿ ಗೌರವಧನ ನೀಡುವಂತೆ ಗ್ರಾಮ ಪಂಚಾಯಿತಿ ಕಚೇರಿ ಎದುರೇ ಮೌನ ಪ್ರತಿಭಟನೆ ನಡೆಸಿರುವ ಘಟನೆ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಬನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. 2015ರಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ 16 ಸದಸ್ಯರಿಗೆ 2 ವರ್ಷಗಳ ಗೌರವಧನ ಬಾಕಿ ಉಳಿದಿದೆ. 2015ರ ನಂತರ ಸದಸ್ಯರಿಗೆ 3 ವರ್ಷಗಳ ಕಾಲ ಗೌರವಧನ ಸಂದಾಯವಾಗಿದ್ದು, ಇನ್ನುಳಿದ 2 ವರ್ಷಗಳು ಗೌರವಧನ ಸಂದಾಯವಾಗದೆ ಬಾಕಿ ಉಳಿದಿದೆ. ಕಳೆದ 4 ವರ್ಷದಿಂದ ಗೌರವಧನಕ್ಕಾಗಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು ಮನವಿ ಸಲ್ಲಿಸುತ್ತಿದ್ದರು. ಈ ಬಗ್ಗೆ ಪಿಡಿಒ ಹಾಗೂ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಸಮಸ್ಯೆ ಬಗೆಹರಿಸದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಮಾಜಿ ಸದಸ್ಯರು ಆರೋಪಿಸಿದ್ದು, ಇಚ್ಛಾಶಕ್ತಿ ಕೊರತೆಯಿಂದ ಗೌರವಧನ ಮೊತ್ತ ನೀಡದೆ ಸತಾಯಿಸುತ್ತಿದ್ದಾರೆ ಎಂದು ಮಾಜಿ ಸದಸ್ಯರು ಬೇಸರ ಹೊರಹಾಕಿದ್ದಾರೆ.
2015ರಲ್ಲಿ ನಾವು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ವಿ. 2015ರಿಂದ 3 ವರ್ಷದ ನಮ್ಮದು ಇದು ಗೌರವಧನ 3 ವರ್ಷದ ನಮ್ಗೆ ಕೊಟ್ಟರು. ಆಮೇಲೆ 2 ವರ್ಷ ದುಡ್ಡಿಲ್ಲ ದುಡ್ಡಿಲ್ಲ ಅನ್ಕೊಂಡೇ ಬಂದರು. ಆಮೇಲೆ ನಮ್ಮದು ಎಲೆಕ್ಷನ್ ಬಂತು. ಎಲೆಕ್ಷನ್ ಬಂದ ನಂತರ ತಿರ್ಗಿ ನಾವು ಬಂದು ಇಲ್ಲಿ PDO ಕೇಳಿದ್ರೆ, ಸರ್ ದುಡ್ಡಿಲ್ಲ, ದುಡ್ಡು ಬಿಡುಗಡೆ ಆಗಲಿ ಗೌರ್ಮೆಂಟು, ಅವು BJP ಸರ್ಕಾರ ಇತ್ತು. BJP ಸರ್ಕಾರ ಇರುವ ಟೈಮಾಗ ಸರ್ಕಾರ ಬಿಡುಗಡೆ ಮಾಡಿಲ್ಲ, ನಮ್ಗೆ ದುಡ್ಡೇ ಬಿಡುಗಡೆ ಮಾಡಲ್ಲ, ನಿಮ್ಗೆ ಹೆಂಗೆ ಕೊಡೋದು ಅಂತ PDO ನಮ್ಮ ಮೇಲೆ ಕೇಳಿದ್ರು. ನಾವು ಸುಮಾರು ಸಾರಿ ಬಂದ್ವಿ. ಬಂದು ಬಂದು ಕೇಳ್ಕೊಂಡು ಎಲ್ಲ ಮೆಂಬರ್ಸು ಪ್ರೆಜರು ಈ ಥರ ಹೋಗ್ತಾ ಇದೀವಿ, ನಮ್ಮ ಸಂಬಳ ಕೊಡಿಲ್ಲಲ್ಲ, ನಮ್ಮ ಸಂಬಳ ಕೊಡೋ. ನಾವು ಮುಂದೆ ನಾವು ಮೆಂಬರ್ ಆಗಿದ್ದಾಗ ನಾವು ಹಿಂದಿನ ಮೆಂಬರ್ಸ್ದು ನಾವು 2 ವರ್ಷ ಪೆಂಡಿಂಗ್ ಇತ್ತಲ್ಲ, ನಾವು ಕೊಟ್ವಲ್ಲ, ಈಗ ಯಾಕೆ ಇವು ಮೆಂಬರ್ಸು ಚೇರ್ಮನ್ ಕೊಡ್ತಾ ಇಲ್ಲ ಅಂದು ನಮ್ಮ ಮೇಲೆ ವಾದ ಮಾಡ್ತಾಯಿದ್ರು. ಎಲ್ಲ ಮೆಂಬರ್ಸ್ಗಳು ಸೇರಿ ಕೇಳ್ತಾ ಇದ್ವಿ. PDO ಹೋಗ್ಲಿಲ್ಲ, ದುಡ್ಡೇ ಬರಲಿಲ್ಲ. ನಾವು ಎಷ್ಟು ಸಾರಿ ಬರೋದು? ಈಗ ಇನ್ನೇನು ಒಂದು ವರ್ಷ ಐತೆ, ಇನ್ನು ಒಂದು ವರ್ಷ ಆದ್ಮೇಲೆ ತಿರ್ಗ ನಾವು ನೆಕ್ಸ್ಟು ಇನ್ಯಾರು ಮೆಂಬರ್ ಬಂದು ಕೊಡ್ತಾರೆ? ಈಗ ಕೊಡಲಿಲ್ಲ, ಇನ್ನು ಮುಂದೆ ಯಾರು ಕೊಡ್ತಾರೆ? 16 ಜನ ಮೆಂಬರು, ಒಬ್ಬೊಬ್ರಿಗೆ ಒಂದೊಂದು ಸಾವಿರ ರೂಪಾಯಿ ಅಂದ್ರೂ ಕೂಡ 24,000 ಕೊಡಬೇಕು. ಅಧ್ಯಕ್ಷರಿಗೆ ಬಂದು 70,000 ಕೊಡಬೇಕು, 3,000 ರೂಪಾಯಿ ಅವ್ರದ್ದು ಪೇಮೆಂಟು. 2,000 ಉಪಾಧ್ಯಕ್ಷರಿಗೆ ಬಂದ್ಬಿಟ್ರೆ ಅವ್ರಿಗೆ 50,000 ಕೊಡಬೇಕು. ಮನವಿ ಕೊಟ್ಟಿದ್ವಿ, ಆಲ್ರೆಡಿ ಮನವಿ ಕೊಟ್ಟಿದ್ದು ನಿಮಗೆ ಆಲ್ರೆಡಿ ಕೊಡ್ತೀವಿ. ಈಗ 4 ವರ್ಷ ನಿಂಕ ಕೇಳ್ತಾ ಇದ್ದೀವಿ, 3 ವರ್ಷ 8 ತಿಂಗಳಿಂದ ನಾವು ಕೇಳ್ತಾ ಇದೀವಿ. ನೀವು ಇದುವರೆಗೂ ನಮ್ಗೆ ಕೊಡಲೇ ಇಲ್ಲ. ಇಲ್ಲಿ ಬಂದು ನೋಡಿ ಕೇಳಿ ಏನು ಜಗಳ ಮಾಡೋದು ನಾವು? PDO ಮೇಲೆ ನಾವೇನು ಒಯ್ದಾಡಿದ್ರೆ ಇನ್ನು ಕೇಸ್ಗಳು ಮಾಡ್ತಾರೆ. ಇಲ್ಲಿ ಹಳೆ ಮೆಂಬರ್ ಬಂದು ಇಲ್ಲಿ ಒಯ್ದಾಡಿ ಇಲ್ಲಿ ನಮ್ಗೆ ಫೋರ್ಸ್ ಮಾಡೋದ್ರೆ ಅವ್ರು ನಮ್ಮ ಮೇಲೆ ಫೋರ್ಸ್ ಮಾಡ್ತಾರೆ. ಈಗ ಇಲ್ಲಿ ಕಾಂಗ್ರೆಸ್ಸು, ಇಲ್ಲಿ BJP panchayat ಇರೋದು, ಇಲ್ಲಿ ಕಾಂಗ್ರೆಸ್ಸೇ ಇರ್ಬೋದು. ಆದ್ರೆ ನಮ್ಮ ಸಂಬಳ ನಮ್ಗೆ ಕೊಡ್ಬೇಕಲ್ಲ. ಯಾರೇ ಆಗಲಿ ಅವರು ಗೌರವಧನ, ಅವರು ಮೆಂಬರ್ಸ್.